ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಸಿ ಬಾಳೆಕಾಯಿ ತವಾ ಫ್ರೈ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಅಷ್ಟೇ ರುಚಿಯಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇದನ್ನು ನಾವು ಮೊಸರನ್ನ ಜೊತೆಗೆ ಮತ್ತು ಸೈಡ್ ಡಿಶ್ ಆಗಿಯೂ ತಿನ್ಬೋದು, ಅಥವಾ ಸಂಜೆ ಟೈಮ್ ಟೀ ಟೈಮನ್ನು ಇದನ್ನು ನಾವು ಮಾಡ್ಕೊಂಡು ಯಾರು ಬಜ್ಜಿ ಬೋಂಡ ತಿನ್ನಲ್ಲಲ್ಲ ಅವರು ಇದನ್ನು ಮಾಡ್ಕೊಂಡು ತಿನ್ಬೋದು ನೋಡಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಹಸಿ ಬಾಳೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಎರಡು ಬದಿಗೆ ಈ ಥರ ಕಟ್ ಮಾಡ್ಕೊಂಡು ಇದ್ರ ಮೇಲಿರುವ ಸಿಪ್ಪೆನ ನಾವು ಕಟ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಸಣ್ಣ ಲೇಯರಾಗಿ ಈಗ ಹಸಿರು ಸಿಪ್ಪೆನ ತಿನ್ನೋಕ್ಕಾಗಲ್ಲ ಅಂಥೇಳಿ ನಾವು ಈ ಥರ ಸಿಪ್ಪೆನ ತಕ್ಕೊಳ್ಬೇಕು ನೋಡಿ. ಇದು ನೋಡಿ ಕಪ್ಪಗಾಗೋ ಚಾನ್ಸಸ್ ಇರತ್ತೆ. ನಾವು ಈ ಏನು ಹಸಿರು ಭಾಗ ಇರತ್ತೆ ಅದನ್ನು ನಾವು ಈ ಥರ ಸಿಪ್ಪೆನ ಕ್ಲೀನಾಗೆ ತೆಗೆದಿಟ್ಕೊಳ್ಬೇಕು. ಇದು ಕಪ್ಪಾಗೋ ಚಾನ್ಸಸ್ ಇರತ್ತೆ ಅಂಥೇಳಿ ನಾನು ಸ್ವಲ್ಪ ಅರ್ಶಿನ ಪೌಡರು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಪಾತ್ರೆಗೆ ಹಾಕೊಂಡ ಈ ಥರ ನಾವು ಇವನ್ನ ಮೇಲಿನ ಸಿಪ್ಪೆ ತೆಗೆದ ರೆಡಿ ಮಾಡ್ಕೊಂಡು ಇಟ್ಕೋಬೇಕು ನೋಡಿ. ನಾನು ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಇದ್ರ ಮೇಲಿನ ಸಿಪ್ಪೆನ ತೆಗೆದ ಇದರಲ್ಲಿ ನೆನೆಲಿಕ್ಕೆ ಇಟ್ಟಿದ್ದೀನಿ. ಈಗ ಇವನ್ನ ನಾವು ಸಣ್ಣ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು ನೋಡಿ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತಿಳುವಂಗಿನ ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಫ್ರೈ ಮಾಡಬೇಕಾದ್ರೆ ಇವು ಚೆನ್ನಾಗಿ ಫ್ರೈ ಆಗಲ್ಲ. ಈ ಥರ ತಿಳು ತಿಳುವಾಗಿ ಸ್ಲೈಸಸ್ ನಮಗೆ ಯಾವ ಥರ ಬೇಕು ನೋಡಿ, ಈ ಥರ ಇದು ತಿಳುವಾಗಿನ ಕಟ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ದಪ್ಪ ಮಾಡ್ಕೋಬೇಡಿ, ದಪ್ಪ ಮಾಡ್ಕೊಂಡ್ರೆ ಬೇಯಲಿಕ್ಕೂ ಲೇಟ್ ಆಗುತ್ತೆ ಮತ್ತು ಅಷ್ಟು ಕ್ರಂಚಿಯಾಗಿಯೂ ಬರಲ್ಲ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ತಿಳುವಾಗಿನ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾನೀಗ ಎಲ್ಲ ಈ ಬಾಳೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ತಿಳು ತಿಳುವಾಗಿನ ಕಟ್ ಮಾಡ್ಕೊಳ್ಬೇಕು ನೋಡಿ. ಈಗ ನಾನು ತೋರಿಸ್ತೀನಿ, ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಾಳೆಕಾಯಿ ಫ್ರೈನ ಸಂಜೆ ಟೀ ಟೈಮ್ ಅಥವಾ ಮತ್ತು ಮೊಸರನ್ನಕ್ಕೂ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಕೊಳ್ಬೋದು. ಮತ್ತು ಚಿಕ್ಕ ಮಕ್ಳಿಗೇನು ಟಿಫನ್ ಬಾಕ್ಸಿಗೇನು ಈ ಥರ ಮಾಡಿಕೊಟ್ರೆ ಅವರ ತಿಂತಾರೆ ನೋಡಿ ಇದು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಅರ್ಶಿನ ಪೌಡರು, ಮತ್ತು 1 ಸ್ಪೂನ್ ಗರಂ ಮಸಾಲ ಪೌಡರು, 1 ಸ್ಪೂನ್ ಉಪ್ಪು, ಮತ್ತು 1 ಸ್ಪೂನು ಕೊತ್ತಂಬರಿ ಪೌಡರು, ಮತ್ತು ಅರ್ಧ ಸ್ಪೂನ್ ಜೀರಿಗೆ ಪೌಡರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು 2 ಸ್ಪೂನ ಕಡಲೆ ಹಿಟ್ಟು, ನಾನು ಇಲ್ಲಿ 1.5 ಸ್ಪೂನ್ ತೊಗೊಂಡಿದ್ದೀನಿ 2 ಬಾಳೆಕಾಯಿಗೆ. ಮತ್ತು 1 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು 1 ಸ್ಪೂನ ರವೆ, ಚಿರೋಟಿ ರವೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹಾಕ್ಕೊಂಡು ಇದನ್ನು ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೌಡರ್ ಡ್ರೈ ಆಗಿದ್ರೇ ಚೆನ್ನಾಗಿರುತ್ತೆ, ಹಸಿ ಮಾಡ್ಕೊಳ್ಬೇಡಿ. ಈ ಥರ ನಾವು ಇದನ್ನು ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ಇರತ್ತೆ ಅಂಥೇಳಿ ನಾವು ಇದನ್ನು ಒಂದು ಸ್ವಲ್ಪ ಈ ಥರ ಬೆರಳುಗಳಿಂದ ತಿಕ್ಕಿ ತಿಕ್ಕಿ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಹಿಟ್ಟನ್ನು.
ಈಗ ಹಿಟ್ಟು ರೆಡಿಯಾಗಿದೆ. ಈಗ ಹಿಟ್ಟು ರೆಡಿಯಾಗಿದ್ದು ನಾವು ಏನು ಸ್ಲೈಸಸ್ ನೆನೆ ಇಟ್ಟಿರ್ತಾವಲ್ಲ, ಈ ಥರ ನಾವು ಎರಡೂ ಬದಿಗೆ ಹಿಟ್ಟು ಅಂಟ್ಕೊಳ್ಳುತ್ತೆ. ಒಣ ಹಿಟ್ಟನ್ನು ನಾವು ಈ ಥರ ಮೇಲೆ ಕೆಳಗೆ ಎರಡೂ ಬದಿಗೂ ನಾವು ಈ ಥರ ಹಚ್ಕೊಂಡ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು ನೋಡಿ. ಬಾಳೆಕಾಯಿ ಪೀಸ್ಗಳನ್ನ ಈ ಥರ ನಾವು ಮಸಾಲೆಯಲ್ಲಿ ರೆಡಿ ಮಾಡ್ಕೊಳ್ಬೇಕು. ಮನೆಗೆ ಗೆಸ್ಟ್ ಬಂದರೆ ಈ ಥರ ನಾವು ಸೈಡ್ ಡಿಶ್ ಆಗಿ ಮಾಡಿಕೊಡ್ಬೋದು. ಯಾರು ಬಜ್ಜಿ ಬೋಂಡ ಅಥವಾ ಈ ತಿನ್ನಲ್ಲ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನ ಈ ಥರ ನಾವು ಇದನ್ನು ತಿನ್ಬೋದು ನೋಡಿ. ನೋಡಿ, ನಾನು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟು ಬಾಳೆಕಾಯಿ ಪೀಸ್ಗಳನ್ನ. ಈ ಥರ ತಿಳುವಾಗೇ ನೀವು ಕಟ್ ಮಾಡ್ಕೊಳ್ಳಿ ಮಾಡ್ಕೋಬೇಕಾದ್ರೆ, ಅಂದರೆ ಕ್ರಂಚಿಯಾಗಿ ರುಚಿಯಾಗಿ ಬರುತ್ತೆ. ಈಗೆಲ್ಲ ಬಾಳೆಕಾಯಿ ಪೀಸ್ಗಳು ರೆಡಿಯಾಗಿದ್ದಾವು. ನಾನು ಇನ್ನೊಂದು ಲಾಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಾಳೆ ಪೀಸ್ಗಳನ್ನ ತೊಗೊಂಡು ನಿಮಗೇನಾದರೂ ಹಿಟ್ಟು ಕಡಿಮೆ ಬಂದರೆ ಮತ್ತೆ ಅದೇ ಅಳತೆಯಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ಮೊದಲು ಸ್ವಲ್ಪ ರೆಡಿ ಮಾಡ್ಕೊಳ್ಳಿ, ಆಮೇಲೆ ಬೇಕಾದರೆ ನೀವು ರೆಡಿ ಮಾಡ್ಕೊಳ್ಬೋದು ನೋಡಿ. ಈಗ ರೆಡಿಯಾಗಿದ್ದಾವು. ಈಗ ಒಂದು ತವಾ ತೊಗೊಂಡ ನಾನು ತವಾ ಇದನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಈಗ ಇದಕ್ಕನ್ನು 1ರಿಂದ 2 ಸ್ಪೂನ ಎಣ್ಣೆನ ಹಾಕೋಬೇಕು ನೋಡಿ. ಈಗ ಉರಿನ ನಾವು ಮಧ್ಯಮ ಉರಿ ಇಟ್ಕೊಳ್ಬೇಕು. ಈಗ ಎಣ್ಣೆನ ನಾನು ಎಲ್ಲ ಬದಿಗೂ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಒಂದೊಂದು ಪೀಸ್ಗಳನ್ನ ಈ ಥರ ತವಾ ಮೇಲೆ ಹಾಕ್ಕೊಳ್ಬೇಕು ನೋಡಿ. ಮಧ್ಯಮ ಉರಿ ಇಟ್ಕೊಂಡ ಎರಡೂ ಬದಿಗೂ ಚೆನ್ನಾಗಿ ಫ್ರೈ ಆಗಬೇಕು. ತಿಳುವಾಗಿದ್ರೇ ಚೆನ್ನಾಗಿರತ್ತೆ. ನೀವು ಕಟ್ ಮಾಡೋ ಮುಂದೆ ತಿಳುವನ್ನ ಕಟ್ ಮಾಡ್ಕೊಳ್ಳಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಿಳುವಂಗೆ ಕಟ್ ಮಾಡ್ಕೊಳ್ಬೇಕು. ಈಗ ಎರಡೂ ಬದಿಗೂ ಚೆನ್ನಾಗಿ ಇವನ್ನ ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿ. ಇದಕ್ಕೆ ಎಣ್ಣೆನೂ ಜಾಸ್ತಿ ಬೇಡ, ಕಡಿಮೆ ಎಣ್ಣೆ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೂ ನಾವು ರೆಡಿ ಮಾಡಿದ್ದನ್ನು ಕೊಡ್ಬೋದು ನೋಡಿ. ನೋಡಿ, ಎರಡೂ ಬದಿಗೂ 2ರಿಂದ 3 ಮಿನಿಟ ಮಧ್ಯಮ ಉರಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಬೇಕು ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕ್ರಂಚಿಯಾಗಿ ರುಚಿ ರುಚಿಯಾಗಿ ಬಾಳೆಕಾಯಿ ಫ್ರೈ ನೋಡಿ ಈ ಥರ ರೆಡಿಯಾಗಿದೆ. ಬೇಯೋದೊಂದು 2 ಮಿನಿಟು ಮಧ್ಯಮ ಉರಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಅದಕ್ಕೆ ನಾವು ಸ್ಲೈಸಸ್ಗಳನ್ನ ತಿಳುವಂಗೆ ಕಟ್ ಮಾಡ್ಕೊಳ್ಬೇಕು ನೋಡಿ. ಬಿಸಿ ಬಿಸಿ ಇರುತ್ತೆ. ಇದ್ರ ಮೇಲೆ ಲಿಂಬೆ ಹಣ್ಣಿನ ರಸ ಅಥವಾ ಕೆಚಪ್ ಜೊತೆ ನಾವು ಇದನ್ನು ಸವಿಬೋದು ನೋಡಿ. ಇದು ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬಿಸಿ ಬಿಸಿಯಾದ ಬಾಳೆಕಾಯಿ ತವಾ ಫ್ರೈ ರೆಡಿ. ಈಗ ನಾ ಬಿಸಿ ಅನ್ನಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಅನ್ನ, ಸಾಂಬಾರು ಮತ್ತು ಬಾಳೆಕಾಯಿ ಫ್ರೈ ಇದ್ದರೆ ರುಚಿನೇ ಹೆಚ್ಚಿರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೊಸರನ್ನ ಜೊತೆಗೂ ತಿನ್ಬೋದು ಅಥವಾ ಸಂಜೆ ಟೀ ಟೈಮನ್ನು ಇದನ್ನು ನೀವು ತಿನ್ಬೋದು. Thank you.